Bro ಮಸ್ತ್ ಬ್ರೋ. ಇಡೀ ನಮ್ಮ 18 ವರ್ಷ ಏನ್ ನಾವು ಗೆದ್ದಿದ್ದಿಲ್ಲಲ್ಲ, ಇದೊಂದ್ ಸರ್ತಿ ಸಾಕು. kohli ಹೇಳೋದೊಂದೇ ಅಳಬೇಡ. 17 ವರ್ಷನೂ ಗೆದ್ದಿಲ್ಲ, ಅವಾಗೆ ಹತ್ತಿಲ್ಲ, ಇವಾಗ ಗೆದ್ದೀವಿ, ಇವಾಗ ಯಾಕೆ ಅಳ್ಬೇಕು ಬ್ರೋ? ಅಳಬೇಡ.
For the reason
CSK out of the season.
ಏನಂತೀರಾ?
ಹೇಟರ್ಸಿಗೆ ಒಂದೇ ಹೇಳೋದು, ಮುಂದಿನ ವರ್ಷ ಬರ್ರಿ, ಮತ್ತೆ ಇದನ್ ಕೊಟ್ಟೇ ಕೊಡ್ತೀವಿ. RCB ಫ್ಯಾನ್ಸಿಗೆ ಇದು, CSK ಫ್ಯಾನ್ಸಿಗೆ ಇದು.
ಈ ಸಲ ಕಪ್ ನಮ್ದೇ.
ಹೇಳಿ ಬ್ರೋ.
18 ಇಯರ್ಸ್ ಆಯ್ತು ಚೈಲ್ಡ್ಹುಡ್ ಇಂದ ಪ್ರತಿ ಮ್ಯಾಚ್ಗೂ ಏನೋ ಒಂದಾಗಿ ಸೋಲ್ತಾ ಇದ್ವಿ. ಅಲ್ಲಿಂದ ಎಮೋಷನ್ಸ್ ಇಟ್ಕೊಂಡ್ ಬಂದಿದೀವಿ. ಇವತ್ತು ಈ ಖುಷಿನ ಸೆಲೆಬ್ರೇಟ್ ಮಾಡಕ್ ಇನ್ನೂ ಆಗ್ತಿಲ್ಲ, ಎಲ್ಲಿವರೆಗೂ ಹೋಗುತ್ತೋ ಗೊತ್ತಿಲ್ಲ.
ಹೇಗೆ ಬ್ರೋ ನಮ್ Virat?
ಬ್ರೋ ಎಲ್ಲ ಬ್ರೋ, ಇದು ಟೀಮ್ ಪರ್ಫಾರ್ಮೆನ್ಸ್ ಬ್ರೋ. ನಿಜವಾಗಿ ಹೇಳ್ಬೇಕಂದ್ರೆ ಚೆನ್ನಾಗ್ ಆಡಿದ್ರು.
ಬ್ರೋ Virat ಎಲ್ಲಾ ಕಪ್ಪು ಇತ್ತು,
ಎಲ್ಲ ಇತ್ತು, ಇದೊಂದ್ ಬಾಕಿ ಇತ್ತು.
ಇಷ್ಟು ವರ್ಷ ಹೇಟರ್ಸ್ RCB ಉರ್ಸ್ತಾ ಇದ್ರು, ಈ ಸಲ ಏನಂತೀರಾ?
ಬ್ರೋ ಇನ್ ಮೇಲೆ ಅವರು ಪ್ರತಿ IPL ಉರಿಸ್ತೀವಿ ಬ್ರೋ. ಇಷ್ಟ ದಿನ ಉರಿಸ್ತಿದ್ವಿ, ಈಗ ನಾವು ಪ್ರತಿ IPL ಉರಿಸ್ತೀವಿ.
ನಮ್ಮ ಶ್ರೀರಾಮಚಂದ್ರಗೆ 14 ವರ್ಷ ವನವಾಸ ಆಯ್ತು. ಆದ್ರೆ ಈ ಸಲ 18 ವರ್ಷ ವನವಾಸ ಪಟ್ಟು ರಾಜರಾಗೆ ಬರ್ತಿರೋದು ನಮ್ಮ RCB.
ಹೇಗಿತ್ತು ಮ್ಯಾಚ್?
ಗುರು, ಎಪಿಕ್ ಮ್ಯಾಚ್. 18 ವರ್ಷ ವನವಾಸ ಮುಗಿಸಿ ಇವತ್ತು ಗೆದ್ದಿದೀವಿ. Virat kohliಗೆ ಒಳ್ಳೆ ಟ್ರಿಬ್ಯೂಟ್. ಈ ಸಲ ಕಪ್ ನಮ್ದೇ.
RCB RCB RCB.
Thank you.
ಇತ್ತು. It was a nice match. ತುಂಬ ಖುಷಿ ಆಯಿತು. ಎಲ್ಲರೂ ಪ್ಲೇಯರ್ಸ್ ತುಂಬ ಕಣ್ ತುಂಬಿಕೊಂಡು ಭಾವುಕರಾದರು. ಸೊ ಅದನ್ನ ನೋಡೋಕೆ ತುಂಬ ಖುಷಿ ಆಯ್ತು. Everybody, Virat Kohli obviously and Tim David, <laughs> just because he looks nice ಅಷ್ಟೇ.
Okay, thank you. Match ಹೇಗೆ ಅನ್ಸ್ತು?
ವಾ, ಸೂಪರ್. ಆಕ್ಚುಲಿ ನಮ್ಮ ಬೇರೆ ಕಡೆ ಎಲ್ಲ ಬುಕ್ ಮಾಡಿದ್ವಿ ವಾಚ್ ಮಾಡೋದಕ್ಕೆ, ಎಲ್ಲೂ ಸಿಗ್ದಿರ ಕೊನೆಗೆ ಇಲ್ಲಿ ಹೌಸ್ ಆಫ್ ಕಾಮನ್ಸ್ ಬಂದ್ವಿ. ಆಲ್ಮೋಸ್ಟ್ ಫಸ್ಟ್ ಇನ್ನಿಂಗ್ಸ್ ಎಂಡ್ ಆಗೋ ಟೈಮ್ಗೆ ನಾವು ಒಳಗಡೆ ಹೋದದ್ದು ನೋಡೋದಕ್ಕೆ. Crazy match, crazy match actually.
ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು?
ಹಾ, Virat Kohli, ABD when he was there.
ಹೇಗೆ ಅನ್ಸ್ತು ಇವತ್ತು ಮ್ಯಾಚ್?
ಕ್ರೇಜಿ. ನನ್ನ ವಾಯ್ಸ್ ಇದಲ್ಲ ಆಕ್ಚುಲಿ, ಕಿರ್ಚಿ ಕಿರ್ಚಿ ಹೋಗಿದೆ. It was amazing, totally worth it.
ಹೇಗಿತ್ತು match?
Awesome, no words.
ನಿಮ್ಮ ಫೇವ್ರೆಟ್ ಪ್ಲೇಯರ್? ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು?
Virat.
ಓಕೆ, ಮೊದಲು 181 ಟಾರ್ಗೆಟ್ ಇತ್ತು, ಅದು ನೋಡಿ ಹೇಗೆ ಅನ್ಸ್ತು? ಏನಾದ್ರು ಭಯ ಸ್ಟಾರ್ಟಿಂಗ್?
ನಾನು ಅದಾಗಿದ ತಕ್ಷಣ ಫಸ್ಟು ಇವ್ರನ್ನ ನೋಡಿದೆ, ಏನಾದರೂ ಆಗುತ್ತಾ ಅಂತ. But yeah, I think the players played well end of the day, so yeah.
Win ಆದಕ್ಕಿಂತ ಹೆಚ್ಚಾಗಿ ಶ್ರೇಯಸ್ ಅಯ್ಯರ್ ವಿಕೆಟ್ ಹೋದಾಗ ಭಾರಿ ಸೆಲೆಬ್ರೇಷನ್.
ಹೌದು, ಎಕ್ಸಾಕ್ಟ್ಲಿ.
ಯಾರಾದ್ರೂ ಎಕ್ಸ್ಪೆಕ್ಟ್ ಮಾಡಿದ್ರಾ ಈ ತರ ಅಂತ?
ಇಲ್ಲ, ಬಟ್ ಹೋಗಿದ ತಕ್ಷಣ I think everybody were out of their seats.
So actually Shreyas ಅಯ್ಯರ್ದು ಈ ಎಂಟೈರ್ ಸೀಸನ್ ಅಲ್ಲಿ RCB ಮೇಲೆ all single digit scores. So that trend continued even in the finals.
ಅಂದ್ರೆ ಇವತ್ತು ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಇಷ್ಟು ಬೇಗ ಔಟ್ ಆಗ್ತಾರೆ.
Correct.
ಅವ್ರದ್ದು ಒಂದ್ ಭಯ ಇತ್ತು. ಮ್ಯಾಚ್ ಹೇಗಿತ್ತು ಬ್ರೋ?
ನಾನು ಹೇಳೋದು ಒಂದೇ, ಏನ್ ಗೊತ್ತಾ?
ಅವ್ ನಮ್ಮನ್ನ ಆಗೋದಾಗ್ಲಿ, ಮುಂದಿನ ಸಲ ಅವನೊಂದ್ ಕಪ್ಪು ನಮ್ದೇ ಇರ್ಲಿ.
ಅಲ್ಲ, 18 ವರ್ಷದಿಂದ ನೆಕ್ಸ್ಟ್ ಸಲ ನೆಕ್ಸ್ಟ್ ಸಲ ಕಪ್ ನಮ್ದೇ ಅಂತಿದ್ದು, ಈ ಸಲ ಕಪ್ ಬಂದಿದೆ, ಹೇಗೆ ಅನ್ಸ್ತಿದೆ?
ಖುಷಿ ಆಗ್ತಾ ಇದೆ, ತುಂಬಾ ತುಂಬಾ ಖುಷಿ ಆಗ್ತಾ ಇದೆ.
ಏನ್ ಗೊತ್ತಾ?
ಎಲ್ಲರಿಗೂ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಸರ್, 18 ವರ್ಷ ಹೊಡಿದಿರಾ, ಕಾಯ್ದು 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 18 ವರ್ಷ ಹೊಡಿದಿರಾ, ಈ ವರ್ಷ ಹೊಡೆದ್ರಲ್ಲ, ಅದೊಂದು ಹೆಮ್ಮೆನೆ ನಮ್ಗೊಂದು ಸರ್. ಯಾಕೆ ಹೇಳಿ? Sir, 18 for a reason sir. ಇವತ್ತು 3/6/2025 ಎಣ್ಸಿ 18 ಬರುತ್ತೆ. ಮೂರನೇ ದಿವಸ ಆರನೇ ತಿಂಗಳು, 6 ಮೂರ್ಲಿ 18. ಇದು 18ನೇ ವರ್ಷ. kohli ಜರ್ಸಿ ನಂಬರ್ 18. 18 for a reason. ಈ ವರ್ಷ ಕಪ್ ನಮ್ದು. ಹೇಳ್ತೀರಿ ಕೇಳಿ, ಈ ಸಲ ಕಪ್ ನಮ್ದೇ.
ಮುಂದಿನ ಸಲ ಕಪ್ಪು ನಮ್ದೇನೆ ಗುರು. ಪ್ರತಿ ವರ್ಷ ಈ ಡೇಟ್ಗೆ ಹಬ್ಬ ನಮ್ದೇ ಅಂತ ಹೇಳಪ್ಪ.
ಇದು ಅವಾಗಂತಲ್ಲ, ಯಾವಾಗ 190 ಬಂತು, 150 ಬಂತು, 100% ಆಡ್ಸ್ಕೊತಾ ಇದ್ರು. ಯಾಕಂದ್ರೆ ಆ ಥರ ಬೌಲಿಂಗ್ ಕೆಟ್ಟ RCB ಕಡೆ ಇದೆ. RCB 100% ಆ ಥರ ಬೌಲಿಂಗ್ ಚೆನ್ನಾಗಿದೆ. ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ಚೆನ್ನಾಗಿ ಆಡಿದ್ರು. ಒಟ್ಟಿನಲ್ಲಿ ಪಾಪ RCB fans ಎಲ್ಲರಿಗೂ ತುಂಬಾ ಖುಷಿ ಆಯ್ತು ಕಪ್ ಗೆದ್ದಿ. ಈ ತರ ಖುಷಿ ಯಾವಾಗ ನೋಡಿ. ಜೂನ್ 3ನೇ ತಾರೀಕು ಯಾವತ್ತೂ ನಾವು ಮರೆಯಲ್ಲ, ಮರೆಯೋದು ಇಲ್ಲ. ಪ್ರತಿ ವರ್ಷ 3ನೇ ತಾರೀಕು ನಾವೆಲ್ಲ ಸೇರಿ ಆಚರಣೆ ಮಾಡೇ ಮಾಡ್ತೀವಿ. ಜೈ RCB.
ನಮ್ಮ RCB ಫ್ಯಾನ್ಸ್ಗಳಿದು. ಇವತ್ತು ರಾತ್ರಿ ಯಾಕೋ ಮುಗಿಯಂಗ್ ಕಾಣ್ತಿಲ್ಲ ಇವ್ರದ್ದು ಆಚರಣೆ. ನಾಳೆ ಬೆಳಗ್ಗೆವರೆಗೂ ಮೋಸ್ಟ್ಲಿ ರಾತ್ರಿ ಇಡೀ ನಡೆಯಂಗ್ ಕಾಣ್ತಿದೆ. ನೋಡೋಣ ಮುಂದೆ ಯಾರೇನ್ ಹೇಳ್ತಾರೆ ಅಂತ.
ಕ್ರೇಜ್ ಇತ್ತು ಬ್ರೋ, ಫಸ್ಟ್ ಇಂದ ಕೊನೆವರೆಗೂ ಸಖತ್ತಾಗಿ ಆಡಿದ್ದಾರೆ RCB ಅವರು. ಸೀಸನ್ ಇಲ್ಲ ಇಲ್ಲ, ಸೀಸನ್ ಸ್ಟಾರ್ಟಿಂಗ್ ಇಂದ ಅವರು ಯಾವಾಗಲೂ ನಮ್ಮನ್ನು ಡಿಸಪಾಯಿಂಟ್ ಮಾಡಲಿಲ್ಲ. ಒಂದೆರಡು ಮ್ಯಾಚ್ ಮಾಡಿದ್ರು, ಬಟ್ ಎಲ್ಲ ಸಖತ್ತಾಗಿ ಆಡಿದ್ರು. ಈ ವರ್ಷ ಕೊನೆವರೆಗೆ ಯಾರಾದರೂ ಬ್ಯಾಟಿಂಗ್ ಕಮ್ಮಿ ಆಗಿದ್ರೆ ಬೌಲಿಂಗ್ ಚೆನ್ನಾಗಿ ಮಾಡ್ತಿದ್ರು, ಬೌಲಿಂಗ್ ಕಮ್ಮಿ ಆಗಿದ್ರೆ ಬ್ಯಾಟಿಂಗ್ ಚೆನ್ನಾಗಿ ಮಾಡ್ತಿದ್ರು. ಟಾಪ್ ಆರ್ಡರ್ ಮಿನಿ ಕೊಲಾಪ್ಸ್ ಆಗಿದ್ರೆ ಅವ್ರು ಮಿಡ್ ಆರ್ಡರ್ ಚೆನ್ನಾಗಿ ಆಡ್ತಿದ್ರು, ಬೌಲರ್ಸ್ ಸಖತ್ತಾಗಿ ಆಡ್ತಿದ್ರು.
191 ಟಾರ್ಗೆಟ್ ಇತ್ತು.
Yes.
ಏನಾದ್ರು ಅನುಮಾನ ಇತ್ತ ಗೆಲ್ತಾರೆ?
ಹೌದು, ತುಂಬಾ ಡೌಟ್ ಆಗಿತ್ತು. ಎಲ್ಲರೂ ಫುಲ್ ಬೇಸರ ಪಟ್ಟಿದ್ರು. ಲೈಕ್ 200 ರನ್ಸ್ ನಾವು ಮಿನಿಮಮ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಆಗ್ತದಂತ, ಆದ್ರೆ ಅವ್ರು ಮಾಡಿಲ್ಲ ಅವರು. ಸೊ ತುಂಬಾ ಡೌಟ್ ಆಗಿತ್ತು ನಮಗೆ ವಿನ್ ಆಗ್ತಾರೆ ಇಲ್ವೋ ಅಂತ. ಆದ್ರೆ ಬೌಲಿಂಗ್ ಮಾತ್ರ ಏನು ಡಿಸಪಾಯಿಂಟೇ ಮಾಡಿಲ್ಲ ಅವರು, ಕ್ರೇಜ್ ಆಗಿ ಆಡಿದ್ರು ಅವರು.
ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು?
Virat kohli.
Okay, ಹೇಗಿತ್ತು ಇವತ್ತು ಮ್ಯಾಚ್?
ಖುಷಿ ಆಯ್ತು. ಲೈಕ್ ಲಾಸ್ಟ್ ಅಲ್ಲಿ ಅವ್ನು ಹತ್ತಿದ್ದು ನನಗೂ ಬೇಜಾರಾಯ್ತು ತುಂಬಾ.
ಎಮೋಷನ್.
ಎಮೋಷನ್.
ಶ್ರೇಯಸ್ ಅಯ್ಯರ್ ಔಟ್ ಆದ ಹೇಗೆ ಅನಿಸ್ತು?
ನಾನು ನೋಡ್ಲಿಲ್ಲ.
ಅದೇ ಟರ್ನಿಂಗ್ ಪಾಯಿಂಟ್ ಅನ್ಸುತ್ತೆ. ನಾನು ಮನೆಯಲ್ಲಿ ಮಲಗಿದ್ದೆ, ಶ್ರೇಯಸ್ ಅಯ್ಯರ್ ಔಟ್ ಆದ ವಿಷಯ ಗೊತ್ತಾದ ತಕ್ಷಣ ಎದ್ದು ಸೀದಾ ಬಂದೆ ಇಲ್ಲಿ ಮ್ಯಾಚ್ ನೋಡ್ಲಿಕ್ಕೆ. ಅದೇ ಟರ್ನಿಂಗ್ ಪಾಯಿಂಟ್.
ನಂದು ಒಂಥರ ಬಿಲೀಫ್ ತರ, like if at all like ನಾನು ಮ್ಯಾಚ್ ನೋಡಿದ್ರೆ ಸೋಲ್ತೀವಿ ಅಂತ. ಸೊ ಅದಕ್ಕೆ ನಾನು ಮ್ಯಾಚ್ ಮುಂದೆ ನನ್ನ ಕಣ್ ಮುಂದೆ ಮ್ಯಾಚ್ ನಡೀತಿತ್ತು, ಬಟ್ then ನಾನು ನೋಡ್ಲಿಲ್ಲ.
ನೀವು ಯಾವ ಮ್ಯಾಚ್ ನೋಡಲ್ವಾ?
ನೋಡ್ತೀನಿ, ಬಟ್ then like
ನೋಡಿದಾಗೆಲ್ಲ ಯಾರು ಔಟ್ ಆಗಲ್ಲ, ಔಟ್ ಆಗ್ತಾರಂತ ನೋಡ್ಲಿಲ್ಲ.
ಅದಕ್ಕೆ ನಾನು ಪ್ರಿಫರ್
ಕ್ಯಾಚ್ ಹಿಡ್ದದ್ದು ಅದೊಂದು ಜೋಶ್ ತಂದ್ರು. ಫಸ್ಟಿಗೆ ವಿಕೆಟ್ಸ್ ಇರಲಿಲ್ಲ, ಆ ವಿಕೆಟ್ ಇಂದ ಒಂದು ಜೋಶ್ ಬಂತು ಮೇನ್ RCB ಟೀಮಿಗೆ. ಅದೊಂದು ನಿಜ ಖುಷಿ ಆಯ್ತು.
ಇಷ್ಟು ವರ್ಷ ಈ ಸಲದ ಕಪ್ ನಮ್ದು, ಈ ಸಲ ಕಪ್ ನಮ್ದೇ ಅಂತಿದ್ರು. ಈ ಸಲ ಕಪ್ ನಮ್ದು ಬಂದಿದೆ.
ಮುಂದಿನ ಸಲ ಕಪ್ ನಮ್ದೇ.
ಮುಂದಿನ ಸಲ ನಮ್ದೇ, ಕೊನೆವರೆಗೂ ನಮ್ದೇ.
ಪ್ರತಿ ಸಲ ಕಪ್ ನಮ್ದೇ.
ಸೆಲೆಬ್ರೇಷನ್ ಹೇಗೆ ನಡೀತಾ ಇದೆ?
ಸೆಲೆಬ್ರೇಷನ್ ಜೋರಿದೆ. ಇದ್ದದ್ದು ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಎಲ್ಲ ಯಾರ್ದು ನೇಮ್ಸ್ ಇಟ್ಟಿದ್ದೆ ಕೆಲವು CSK fans, Mumbai fans ಎಲ್ಲ ಕಾಲ್ ಮಾಡಿ ಇನ್ಫಾರ್ಮ್ ಮಾಡ್ತಿದ್ದೆ ಅಷ್ಟೇ.
ಎಲ್ಲರಿಗೂ ಅಷ್ಟೇ. RCB win ಆಯ್ತು ಫೈನಲಿ ಆಫ್ಟರ್ 18 ಇಯರ್ಸ್.
ಎಲ್ಲರಿಗೆ
ಅವ್ರವ್ರ ಲಾಲಿಪಾಪ್ಸ್ ವಾಪಸ್ ಕಳಿಸ್ತಿದೀವಿ.
ಸಖತ್ತಾಗಿತ್ತು, ಸೂಪರ್ ಆಗಿತ್ತು. I mean it was starting ಸ್ವಲ್ಪ ಹಾರ್ಟ್ ಬ್ರೇಕ್ ಇತ್ತು, ಆದರೆ ಆಮೇಲೆ ಆಮೇಲೆ ಸೂಪರ್ ಆಗಿತ್ತು.
ಬಾಯಿಗೆ ಬರ್ಸಿ ಗೆಲ್ಲಿಲ್ಲ ಅಂದ್ರೆ ಅದು RCBನೇ ಅಲ್ಲ ಅಷ್ಟೇ. ಶ್ರೇಯಸ್ ಅಯ್ಯರ್ ತಿಕ್ಕಾ ಹೊಡಿತಿದ್ದ, ನಮ್ಗೆ ಬಂದು ತಿಕ್ಕಾ ಹೊಡೆದ್ರು ಅಷ್ಟೇ.
18 ವರ್ಷ ಆದ್ಮೇಲೆ ಗೆದ್ದಿದ್ದಾರೆ, ಹೇಗೆ ಅನ್ಸ್ತಿದೆ?
ಬ್ರೋ, ಇವಾಗ ಹೇಳ್ತೀವಿ ಸರ್, ಈ ಸಲ ಕಪ್ ನಮ್ದು.
Totally well deserve team. Krunal Pandya fighter, best pick.
ಎಲ್ಲ ಎಂಜಾಯ್ ಮಾಡಿದ್ರಿ ಅಂದೆ?
Yes yes yes.
Favourite player ಯಾರು ಬ್ರೋ? ಫೇವರೇಟ್ ಪ್ಲೇಯರ್ ಯಾರು?
Virat Kohli.
ಮೊದಲು ಟಾರ್ಗೆಟ್ 181 ಇತ್ತು, ಅದು ನೋಡಿ ಅನಿಸ್ತು?
ಚೇಸ್ ಮಾಡ್ತಾರೆ ಅಂತ ನಂಬಿಕೆ ಇತ್ತು, ಬೌಲರ್ಸ್ ಮೇಲೆ ಡಿಪೆಂಡ್ ಮಾಡ್ತಾರೆ ಅಂತ ಗೊತ್ತಿತ್ತು, ಮಾಡಿದ್ದಾರೆ. ಭುವಿ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು, ಮತ್ತೆ ಹೆಸಲ್ವುಡ್ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಪವರ್ ಪ್ಲೇಲಿ ರನ್ ಎಲ್ಲ ಚೆನ್ನಾಗಿ ಕಟ್ ಹಾಕಿದ್ರು. ಮತ್ತೆ ಮಿಡಲ್ ಓವರ್ಸ್ ಅಲ್ಲಿ ಕೃಣಾಲ್ ಪಾಂಡ್ಯ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು, ವಿಕೆಟ್ಸ್. ಮತ್ತೆ ಫಸ್ಟ್ ಕ್ಯಾಚ್ ಡ್ರಾಪ್ ಮಾಡಿದ್ದು ಒಂದ್ ಸ್ವಲ್ಪ ಭಯ ಆಯ್ತು, ಮತ್ತೆ ಫೀಲ್ಡಿಂಗ್ ಎಲ್ಲ ಸಖತ್ತಾಗಿ ಮಾಡಿದ್ರು, ಎಲ್ಲ ಸಖತ್ತಾಗಿತ್ತು.
ಹಲೋ ಬ್ರೋ, ಹೇಗೆ ಅನ್ಸ್ತಾ ಇದೆ?
RCB ಗೆದ್ದಿರೋ ಜೋಶಲ್ಲಿ ಏನು ಬಾಯೇ ಬರ್ತಾ ಇಲ್ಲ ಬ್ರೋ. ಗುರು, ನಾಳೆ ಇಡೀ ಭಾರತದಲ್ಲಿ ಹಾರೋದು ಕನ್ನಡ ಬಾವುಟ.
RCB
ಅಷ್ಟೇ.
ಓಕೆ, ಹೇಗಿತ್ತು ಮ್ಯಾಚ್?
ಮ್ಯಾಚ್ ತುಂಬಾ ಚೆನ್ನಾಗಿತ್ತು.
ಓಕೆ, ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು?
Virat kohli.
ಮೊದಲು ಇವರು ಯಾರು ಪಂಜಾಬ್ ಅವರು 191 ರನ್ ಹೊಡೆದ್ರು, ಅವಾಗ ಹೇಗಿತ್ತು? ಗೆಲ್ತಾರಂತ ಕಾನ್ಫಿಡೆನ್ಸ್ ಇತ್ತು?
ಇತ್ತು.
ಶ್ರೇಯಸ್ ಅಯ್ಯರ್ ಔಟ್ ಆದಾಗ?
ಇತ್ತು, ಡೆಫಿನೆಟ್ಲಿ ಇತ್ತು. ಇವತ್ತು ಮ್ಯಾಚ್ ನಮ್ದು ಅಂತ we had that. ಅಷ್ಟು ಜನ ಫ್ಯಾನ್ಸ್ ಪೂಜೆ ಮಾಡಿಸಿದ್ದಾರೆ, ಅಟ್ಲೀಸ್ಟ್ ದೇವ್ರು ಇದ್ದಾರೆ ಅಂತ ಆದ್ರೆ ಡೆಫಿನೆಟ್ಲಿ ವಿನ್ ಆಗ್ತಾರೆ ಅಂತ.
18 ವರ್ಷದಿಂದ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತಿದ್ರು. 18 ವರ್ಷಕ್ಕೆ RCB Jersey number Virat Kohli 18, ಈ ಸಲ ಕಪ್ ಬಂದಿದೆ, ಎಷ್ಟು ಖುಷಿ ಇದೆ? ಸೆಲೆಬ್ರೇಷನ್ ಹೇಗಾಯ್ತು?
ಸಖತ್ತು. ಅದು ಒಂಥರ that win feels very personal. ನಾವು SLC PUC ಅಲ್ಲಿ ಡಿಸ್ಟಿಂಕ್ಷನ್ ತಗೊಂಡಾಗ್ಲೂ ಅಷ್ಟು ಖುಷಿ ಆಗಿರ್ಲಿಲ್ಲ, ಅಷ್ಟು ಖುಷಿ ಇದೆ.
ಚೆನ್ನಾಗಿತ್ತು.
ಫೇವ್ರೆಟ್ ಪ್ಲೇಯರ್ ಯಾರು?
ಫೇವ್ರೇಟ್ ಅಂತ ಏನಿಲ್ಲ, ಬಟ್ ನನಗೆ Virat Kohli.
Favourite team?
Team RCB definitely.
Okay, celebration ನಾಳೆ ಇದೆಯಾ, ಇವತ್ತು ಮುಗೀತಾ?
ಓ ಇದೆ, ನಾಳೆನೂ ಇದೆ, ಇವತ್ತು ಇದೆ, ದಿನ ಇರುತ್ತೆ RCB celebration. ಇನ್ನು ನೆಕ್ಸ್ಟ್ IPL ತನಕ ಸೆಲೆಬ್ರೇಟ್ ಮಾಡೇ ಮಾಡ್ತಾರೆ.
ಎಂಜಾಯ್ ಮಾಡಿದ್ರಾ?
ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಓಕೆ, ಹೇಗಿತ್ತು ಮ್ಯಾಚ್? ಏನಂತೀರಾ ಹೇಟರ್ಸ್ಗೆ?
ನಾನು ಹೇಳ್ಬೇಕಂದ್ರೆ ಆಕ್ಚುಲಿ ಧೋನಿ ಫ್ಯಾನು, ಆದ್ರೆ RCB ಇಲ್ಲಿ ಹುಟ್ಟಿ ಇಲ್ಲಿ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಹೆಂಗೆ? ಅದಕ್ಕೆ ಇವತ್ತು ಬಂದು ಇಲ್ಲಿ ಇದು ಮಾಡ್ತೀವಿ.
ತುಂಬ ಚೆನ್ನಾಗಿತ್ತು, ಫುಲ್ ಎಂಜಾಯ್ ಮಾಡಿದ್ವಿ. ಮ್ಯಾಚ್ ಮಾತ್ರ ಸಖತ್ತಾಗಿತ್ತು. ಎಲ್ಲ ನಮ್ಮ ಫ್ರೆಂಡ್ ಜೊತೆ ಬಂದಿದ್ವಿ, ಎಲ್ಲ ಫುಲ್ ಆಗಿ ಮಸ್ತ್ ಮಜಾ ಮಾಡಿದ್ವಿ.
ಓಕೆ, ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು?
Virat Kohli.
ಓಕೆ, ಪಂಜಾಬ್ ಅವ್ರು ಟಾಸ್ ಗೆದ್ದಾಗ RCB ಸೋತಾಗ ಹೇಗೆ ಅನಿಸ್ತು?
ನಾವು ಫಸ್ಟ್ಗೆ ನಾವು ಅಂದ್ಕೊಂಡ್ಬಿಟ್ಟಿದ್ವಿ ಬ್ಯಾಟಿಂಗ್ ನಮ್ದು ಫಸ್ಟ್ ಆದರೆ ಪಕ್ಕ RCB ಮ್ಯಾಚೇ ಅಂತ ಅಂದ್ಕೊಂಡಿದ್ವಿ, ಆ ಥರನೇ ಆಯಿತು.
ಓಕೆ, ಇದು ಶ್ರೇಯಸ್ ಅಯ್ಯರ್ ಔಟ್ ಆದಾಗ?
ಶ್ರೇಯಸ್ ಇಂಪಾರ್ಟೆಂಟ್ ವಿಕೆಟ್ ಇತ್ತು. ಅದಾದಮೇಲೆ ನಾವು ಫೀಲ್ ಆದ್ವಿ, RCB match ಅನ್ಕೊಂಡ್ಬಿಟ್ಟಿದ್ವಿ.
ಎಂಜಾಯ್ ಮಾಡಿದ್ರಿ?
ಹಾಂ, super, thank you.
Okay, match ನೋಡಿ ಅನಿಸ್ತು
ಬ್ರೋ? ಬ್ಯಾಟಿಂಗು ಬೌಲಿಂಗು ಸೈಕಾಗಿ ಆಡಿದ್ರು. ಇದು ಆಕ್ಚುಲಿ ಬ್ಯಾಟಿಂಗ್ ಆಡಿದ್ರೆ ಒಳ್ಳೇದಾಯ್ತು, ಚೇಸಿಂಗ್ ಮಾಡೋಕೆ ಕಷ್ಟ ಈ ಬೌಂಡ್ರಿಲಿ. ಲಾಸ್ಟ್ ಏನ ಚೇಸಿಂಗ್ ಮಾಡಿದ್ರು, ಬಟ್ ಇದು ಕಷ್ಟ ಇತ್ತು. ನಮ್ಮ ಹೇಜಲ್ವುಡ್ಡು, ಕೃಣಾಲ್ ಪಾಂಡ್ಯ ಮೇಯ್ನು ಸೈಕಾಗಿ ಆಡಿದ್ರು. ಈ ಸಲ ಕಪ್ ನಮ್ದೇ.
ಬ್ರೋ, IPL 18 ವರ್ಷ ಆಯ್ತು, ವಯಸ್ಸಿಗೆ ಬಂದೀಗ RCB ಗೆದ್ದು ಬಿಡ್ತು. ಬಂತು RCB ವಯಸ್ಸಿಗೆ ಬಂತು.
ಓಕೆ, ಒಟ್ಟು ಹೇಟರ್ಸ್ಗೆ ಏನಂತೀರಾ?
ತುಂಬಾ ಚೆನ್ನಾಗಿತ್ತು. ನಾನು ನಿಜವಾಗ್ಲೂ ತುಂಬಾ ಅಹಮದಾಬಾದ್ ಸ್ಕೋರ್ ಕಮ್ಮಿ ಅಂತ ಅನ್ಕೊಂಡಿದ್ವಿ, ಆದ್ರೆ ಬೌಲರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ರು. ತುಂಬಾ ಖುಷಿ ಆಯ್ತು. 18 ವರ್ಷ ಆದ್ಮೇಲೆ ಇದೊಂದು ಕಪ್ ಗೆದ್ದು ತುಂಬಾ ಖುಷಿ ಆಯ್ತು. RCB forever we love you.
ಹೇಗೆ ಅನಿಸ್ತು ಮ್ಯಾಚ್ ಇವತ್ತು?
ಸೂಪರ್ ಅನಿಸ್ತು, ಖುಷಿ ಆಯ್ತು, ತುಂಬಾ ಖುಷಿ ಆಗ್ತಿದೆ. ಅದು ಲೈಕ್ ಟೀಮ್ ಅಷ್ಟೇ ಅಲ್ಲ, ನಮ್ಮ ಎಮೋಷನಲ್ ಆಕ್ಚುಲಿ RCB ಅಂದ್ರೆ ಆಕ್ಚುಲಿ ಲೈಕ್ ವರ್ಡ್ಸ್ ಬರ್ತಿಲ್ಲ ನಂಗೆ ಆಕ್ಚುಲಿ, ಅಷ್ಟೊಂದು ಖುಷಿ ಆಯ್ತು. ಇವನ್ ನಾನು ಅತ್ತೆ ಆಕ್ಚುಲಿ ಅನ್ಕೊಂಡಿರಲಿಲ್ಲ ಇಷ್ಟು ಖುಷಿ ಆಗುತ್ತೆ ಲೈಫಲ್ಲಿ ಅಂತ. ಜಾಸ್ತಿ ಖುಷಿ ಆಗಿದೆ ಲೈಫಲ್ಲಿ ಇದೇ ದಿನ.
ಫೇವ್ರೆಟ್ ಪ್ಲೇಯರ್ ಯಾರು?
Virat Kohli.
ಸರ್ ಸಖತ್ತಾಗಿತ್ತು. 2025 Virat ಕೊಹ್ಲಿಗೋಸ್ಕರ ಮ್ಯಾಚ್, ಅವ್ರಿಗೋಸ್ಕರ ನಾವೆಲ್ಲ ಬಂದಿದ್ರಿ. ನಾವೆಲ್ಲ ಡ್ಯಾನ್ಸ್ ಮಾಸ್ಟರ್ಸ್ Virat ಕೊಹ್ಲಿಗೋಸ್ಕರನೇ ಬಂದಿರೋದು. 2025 Virat Kohli RCB.
ಒಂದ್ ಸೆಕೆಂಡ್, ಮೊದಲು ಟಾರ್ಗೆಟ್ ನೋಡಿ ಏನ್ ಅನ್ಸ್ತು?
ಸ್ವಲ್ಪ ಭಯ ಇತ್ತು, ಆದ್ರೆ ನಾವೆಲ್ಲ ನಮ್ಮ ಡ್ಯಾನ್ಸ್ ಕ್ಲಾಸ್ ಇಂದ ಎಲ್ಲ RCBಗೋಸ್ಕರ ಬಂದಿದ್ವಿ. ಅವ್ರು ಗೆಲ್ಬೇಕು, ಅವ್ರು ನೋಡ್ಬೇಕು, ಅದಕ್ಕೋಸ್ಕರ ಬಂದಿರಿ. ಗೆದ್ದಿದ್ದಾರೆ, ಇವಾಗ ನಾವು ಗೆದ್ದಿದ್ದೀವಿ.
ನೋಡಿ ಏನ್ ಅನ್ಸ್ತು?
ತುಂಬಾ ಖುಷಿ ಆಯ್ತು ಬ್ರೋ. 18 ವರ್ಷದಿಂದ ಕಾಯ್ತಿದ್ವಿ ಇವಾಗ.
ಟಾರ್ಗೆಟ್ ಬಂದಿತ್ತು ನೋಡಿ, ಭಯ ಆಯ್ತಾ?
ಏನ್ ಭಯ ಆಗಿಲ್ಲ, ಯಾಕಂದ್ರೆ RCB ಮೇಲೆ ಕಾನ್ಫಿಡೆನ್ಸ್ ಇತ್ತು ಈ ಸೀಸನ್ ಅಲ್ಲಿ ಫುಲ್.
ಫೇವರೇಟ್ ಪ್ಲೇಯರ್ ಯಾರು?
Virat kohli, king kohli.
ತುಂಬಾ ಖುಷಿ ಆಯ್ತು, ಮ್ಯಾಚ್ ಗೆದ್ದಿದ್ದು ತುಂಬಾ ಖುಷಿ ಆಯ್ತು ನಮ್ಗೆ. Virat kohli. ಹೌದು ಹೌದು ಹೌದು.
ಹೇಗನ್ಸ್ತು ಮ್ಯಾಚ್ ನೋಡಿ?
ಸಖತ್ ಖುಷಿ ಆಯ್ತು.
ಫೇವರೇಟ್ ಪ್ಲೇಯರ್ ಯಾರು?
Virat kohli.
ತುಂಬಾ ಖುಷಿ ಆಯ್ತು.
RCB forever. It's been we were waiting for the 18 months, sorry 18 years. So we got the trophy. So we are happy. My baby is also happy. So Virat Kohli, RCB forever.
ಯಾರು Match ನೋಡಿ ಅನಿಸ್ತು?
ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. 18 ಇಯರ್ಸ್ ಆದ್ಮೇಲೆ Virat kohli ಗೆದ್ದಿದ್ದು ತುಂಬಾ ಖುಷಿ ಆಯ್ತು.
18 ವರ್ಷ ಆಯ್ತು, 18 ವರ್ಷ ಆಯ್ತು Virat kohli ಇರೋ ತನಕ ಮ್ಯಾಚ್ ಗೆದ್ದಿಲ್ಲ. ಈ ಮ್ಯಾಚ್ Virat kohli ಗೆದ್ದಿದ್ರಿಂದ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಬೆಂಗಳೂರು ವಿನ್.
ಓಕೆ, ಮೊದಲು ಟಾಸ್ ಸೋಲ್ತು, ಅವಾಗ ಏನಾದ್ರು ಭಯ?
ಟಾಸ್ ಏನು ವಿನ್ ಸೋತ್ರು ಬಿ ಭಯ ಇದ್ದಿಲ್ಲ ನಮಗೆ. ಸೆಕೆಂಡ್ ಬ್ಯಾಟಿಂಗು ಸೋಲ್ತಾರೆ ಅಂತ ನಮ್ಗೆ ಗ್ಯಾರಂಟಿ ಇತ್ತು. ಫಸ್ಟ್ 200 ರನ್ ಹೊಡೆದ್ರಲ್ಲ, ಅದೇ.
50% ನಾವು ಸೋತು ಅಂತ ಫೀಲಿಂಗ್ ಬಂದ್ಬಿಡ್ತು. Toss is important. ಅಲ್ಲೇ
ನನ್ನ ಹತ್ರ ಲಾಲಿಪಾಪ್ ಇತ್ತು, ಚೀಪಿ ಚೀಪಿ ಎಲ್ಲ ಖಾಲಿ ಆಗೋಯ್ತು. ಲಾಸ್ಟ್ ಅಲ್ಲಿ ಹೊಡೆದಿದ್ದು ಕಡ್ಡಿ, ಅದು ಚೆನ್ನೈ.
RCB ಒಂದೇ ಮಾತು ಹೇಳ್ತಾ ಇದೀನಿ, 18 ವರ್ಷದಿಂದ RCB ಜೈ ವಿನ್.
ಓಕೆ, ಇದು ನಮ್ಮ RCB ಅಭಿಮಾನಿಗಳ ಖುಷಿ ಸಂತೋಷ ವ್ಯಕ್ತಪಡಿಸ್ತಿದ್ದಾರೆ. ನೋಡೋಣ ಮುಂದೆ ಯಾರನ್ನ ಏನೇನು ಹೇಳ್ತಿದ್ದಾರೆ ಅಂತ.
ನಮ್ಗೆ ಲಾಲಿಪಾಪ್ ಕೊಡಕ್ ಬಂದ್ರೆ ನಾವು ಕಡ್ಡಿ ಕೊಟ್ಟಿದ್ದೀರಿ.
ಸೂಪರ್ ಬ್ರೋ, ನಮ್ದು ರನ್ಸ್ ಕಮ್ಮಿ ಆಗಿರ್ಬೋದು, ಆದ್ರೆ ಹಜಲ್ವುಡ್ ಯಾರ ಭುವನೇಶ್ ಕುಮಾರ್ ಹೆಂಗಿದ್ರು? ಸೂಪರ್ ಅಲ್ವಾ? ಮ್ಯಾಚು ನಮ್ದೇ ಇವತ್ತಿನವರೆಗೂ. RCB RCBನೇ. ಮೊನ್ನೆ RCB.